ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಪ ಅಕ್ಷರದ ಮುದ್ದಾದ ಹೆಣ್ಣು ಮಕ್ಕಳ ಹೆಸರುಗಳ ವಿಡಿಯೋ ನೋಡೋಣ ಬನ್ನಿ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಮೊದಲನೇದಾಗಿ ಪಾರ್ವತಿ, ಪವಿತ್ರ, ಪದ್ಮ, ಪಲ್ಲವಿ, ಪೂರ್ವಿ, ಪ್ರಕೃತಿ, ಪ್ರತಿಭಾ, ಪ್ರತೀಕ್ಷಾ, ಪ್ರಿಯಾಂಕಾ, ಪ್ರಾರ್ಥನಾ, ಪೂರ್ಣಿಮಾ, ಪೂಜಾ, ಪಿಂಕಿ, ಪ್ರಣಯ, ಪಾರು, ಪದ್ಮಾವತಿ, ಪ್ರೀತಿ, ಪ್ರೇಮ, ಪೂರ್ವಿಕಾ, ಪ್ರಭಾ, ಪುಷ್ಪ, ಪುಣ್ಯ, ಪರ್ಣಿಕಾ, ಪರ್ಣಿ, ಪೂರ್ತಿ, ಪ್ರಣೀತಾ, ಪುಟ್ಟಿ, ಪ್ರಜ್ಞಾ. ಪೂಜಿತಾ, ಪಾಲ್ಗುಣಿ, ಪ್ರಯಾಣಿ, ಪ್ರಣವಿ, ಪ್ರತಿಜ್ಞಾ, ಪೂರ್ವಿತಾ, ಪೂರ್ಣಿ, ಪಮ್ಮಿ, ಪ್ರದ್ವಿನಿ, ಪ್ರಮೀಳಾ, ಪೃಥ್ವಿಕಾ, ಪದ್ದು, ಪ್ರಗತಿ, ಪ್ರಶಾಂತಿ, ಪ್ರಿಯಾಂಶಿ, ಪಾವನಿ, ಪ್ರತ್ಯುಷ, ಪ್ರತಾ, ಪ್ರವಲ್ಲಿಕಾ, ಪಾರುಲ್, ಪರಂಪರಾ, ಪಲಕ್, ಪರಿಣಿತಿ, ಪರಿಣಿತಾ, ಪೂರ್ಣ, ಪ್ರಣೀತಾ, ಪಾದಿನಿ, ಪೂರ್ವ, ಪುಷ್ಟಿ, ಪ್ರಿನ್ಸ್, ಪ್ರಯುಕ್ತ, ಪ್ರಣತಿ, ಪೃಥ್ವಿಕಾ, ಪ್ರತಿಷ್ಠಾ, ಪ್ರಯಂತಿ, ಪರಿಷ, ಪರಣಿ, ಪ್ರತಿಶತ, ಪೂರ್ಣಿ, ಪುಣ್ಯಶ್ರೀ, ಪದ್ಮಿನಿ, ಪನ್ಯ, ಪಂಕಜ, ಪುಣ್ಯವತಿ, ಪದ್ಮನಯನಿ, ಪರನಿಧಿ, ಪರಿಪೂರ್ಣ, ಪ್ರಣೀತಾ. ನಿಮಗೂ ಕೂಡ ಇವತ್ತಿನ ಪ ಅಕ್ಷರದ ಮುದ್ದಾದ ಹೆಣ್ಣು ಮಕ್ಕಳ ಹೆಸರುಗಳ ಇದೊಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, ಧನ್ಯವಾದಗಳು.